Hi friends, ಇವತ್ತು ಸ್ವಲ್ಪ ಹೊರಗಡೆ ಹೋಗ್ತಿದ್ದೇವೆ. ಮನೆಗೆಲ್ಲ ಸ್ವಲ್ಪ ಥಿಂಗ್ಸ್ ಬೇಕು, ಹಾಗೆ ಹೊರಟದ್ದು. ಬೆಳಿಗ್ಗೆ ತಿಂಡಿ ನಾವು ಇವತ್ತು ಇದು ಮಾಡಿದ್ದು, ಏನು ತಿಂಡಿ ಇದು ಎಂತಪ್ಪ, ಚಿತ್ರಾನ್ನ.
ವಿಚಿತ್ರ ಅನ್ನ. ವಿಚಿತ್ರ ಅನ್ನ.
ಚಿತ್ರಾನ್ನ ಎಂತ ವಿಚಿತ್ರಾನ್ನ?
ವಿಚಿತ್ರ ಅನ್ನ ಅದು.
ಚಿತ್ರಾನ್ನ ಮಾಡಿದ್ದು ನಾನಲ್ಲ, ಅವರೇ ಮಾಡಿದ್ದು. ಒಳ್ಳೆಯದಾಗಿದೆ. ಜಾಸ್ತಿ ತಿನ್ನಲಿಕ್ಕೆ ಆಗಲಿಲ್ಲ ಇವತ್ತು, ಸ್ವಲ್ಪ ತಿಂದದ್ದು. ಆಮೇಲೆ ನೋಡಿ, ಈಗ ನಾನು ನಮ್ಮದು ಹೊರಡಿ ಎಲ್ಲ ಆಯಿತು. ಸೊ ಹೊರಡಿ ಎಲ್ಲ ಆಗಿ ಸ್ವಲ್ಪ ಲೇಟ್ ಆಯಿತು. ಯಾಕೆ ಗೊತ್ತುಂಟಾ, ಮಗಳು ಇದು ಆನ್ಲೈನಿಂದ ಆರ್ಡ್ರ್ ಕೊಟ್ಟಿದ್ಲು, ಅದು ಕೂಡ ಬಂತು ಪುಣ್ಯಕ್ಕೆ. ಮೊನ್ನೆಯಿಂದ ಅವರು ಫೋನ್ ಮಾಡ್ತಾರೆ, ನಾವು ಸಿಗ್ತಾ ಇರಲಿಲ್ಲ ಆಯಿತು ಅವರಿಗೆ. ಹಾಗೆ ಇವತ್ತು ಅವರೇ ಬಂದದ, ಯಾರು ಓನರ್ ಬಂದು ಕೊಟ್ಟದ.
ಹ್ಞೂ.
ಹಾಗೆ ಆನ್ಲೈನ್ ಇದು ಓನರೇ ಬರೋದಂತೆ ಈಗ ಕೆಲವು ಕಡೆಯಲ್ಲಿ ಎಲ್ಲ.
ತುಂಬ ಸಹ ಪೆಂಡಿಂಗ್ ಆಯಿತು ಅಂತ, ಪೆಂಡಿಂಗ್ ಇದ್ದೆಲ್ಲ ಅವರೇ ಮಾಡ್ತಾರೆ ಅಂತ.
ಕೆಲವೆಲ್ಲ ಪೆಂಡಿಂಗ್ ಇರ್ತದಲ್ಲ, ಸೊ ಅವರೇ ಮಾಡೋದಂತೆ, ಓನರೇ ಅಂತೆ. ಹಾಗೆ ಇವರ ಹತ್ರ ಹೇಳಿದರು, ನಂದು ಹಸ್ಬೆಂಡ್ ಕಲೆಕ್ಟ್ ಮಾಡಿದರು ಹೋಗಿ. ಹಾಗೆ ಹಾಗೆ ಮೊನ್ನೆಯಿಂದ ಕಾಲ್ ಮಾಡುವಾಗ ನಾವಿರುವುದಿಲ್ಲ ಮನೆಯಲ್ಲಿ, ಅವರು ಬಂದು ವಾಪಸ್ ಹೋಗುದು. ಈಗ ಅವರೇ ಓನರ್ ಬಂದು ಕೊಟ್ಟದ್ದು. ಹಾಗೆ ಸ್ವಲ್ಪ ಲೇಟ್ ಆದದಕ್ಕೆ ಅದು ಕೂಡ ಆಯಿತು, ಸಿಕ್ಕಿತು ನಮಗೆ.
ಹೊರ.
ಸ್ವಲ್ಪ ನಡೀತಾಳೆ ಅಲ್ಲ ಪಾಪ. ಅವಳಿಗೆ ನಮ್ಮ ಬೆಕ್ಕಿಗೆ ಉಂಟಲ್ಲ ಸ್ವಲ್ಪ ಹುಷಾರಿಲ್ಲ ಅವಳಿಗೆ, ಚಳಿ ಏನಾಗುದಿಲ್ವ ಏನಂತ ನೋಡಬೇಕು. ನಿನ್ನೆಯಿಂದ ತುಂಬ ತುಂಬ ಮುಖ ಎಲ್ಲ ಬಾತಿದೆ, ಸ್ವಲ್ಪ ಸ್ವೆಲ್ಲಿಂಗ್ ಬಂದಿದೆ, ಹಾಗೆ ಪಾಪ ಕಾಣ್ತಾ ಇದೆ. ಹಾಗೆ ನಾನು ನಿನ್ನೆ ಸಂಜೆ ಇಡೀ ಅವಳ ಜೊತೆ ಇದ್ದೆ ನಾನು ಮಾತಾಡಿಕೊಂಡು. ಈಗ ನಮ್ದು ಅದೊಂದು ಪಾರ್ಸೆಲ್ ಬಂತು, ಪಾರ್ಸೆಲ್ ಬಂದು ಹೊರಡಿ ಎಲ್ಲ ಆಯಿತು. ಈಗ ನನಗೆ ಹಸಿವು ಕೂಡ ಆಗ್ತದೆ ನೋಡಿ. ಇದು ನಾವು ಟೀ ಕೇಕ್ ನೋಡಿ, ನಮ್ಮ ಕೊಚ್ಚಿನ್ ಬೇಕರಿಂದ ಟೀ ಕೇಕ್ ಎಷ್ಟು ಟೇಸ್ಟ್ ಆಗ್ತದೆ ಗೊತ್ತುಂಟ ಇದು. ಹಾಗೆ ತಿಂತಾ ಇದ್ದೇನೆ. ಈಗ ಯಾಕೆ ಹೋದ್ರು ಕೂತ್ಕೊಂಡಿದ್ದೇನೆ, ಮಗಳು ಫೋನ್ ಮಾಡಿದ್ಲು, ಅವಳಿಗೆ ಕ್ಲಾಸ್ ಬಿಟ್ಟಿದಂತೆ ಸ್ವೀಟಿಗೆ. ಅದಕ್ಕೆ ಅವಳಿಗೆ ಭಾರಿ ಖುಷಿ, ನಾವು ಹೊರಗೆ ಹೋಗ್ತಿದ್ದೇವಲ್ಲ ನಾನು ಕೂಡ ಬರ್ತೇನೆ ಅಂತ. ಏನೋ 2 ಪೀರಿಯಡ್ ಇತ್ತೇನೋ ಅವರಿಗೆ. ಮತ್ತು ಮೆಡಿಕಲ್ ಸ್ಟೂಡೆಂಟ್ನವರಿಗೆ ನಿನ್ನೆ ಎಲ್ಲ ರಜೆ ಇತ್ತಲ್ಲ, ಕೆಲವೆಲ್ಲ ಮಕ್ಕಳಿಗೆಲ್ಲ ರಜೆ ಇತ್ತು. ಮೆಡಿಕಲ್ ಸ್ಟೂಡೆಂಟ್ನವರಿಗೆ ರಜೆ ಇಲ್ಲ ಅವರಿಗೆ ಯಾವುದಕ್ಕೂ. ಹೀಗೆ ಅವಳಿಗೊಂದು ಕ್ಲಾಸ್ ಬೇಗ ಒಂದು 2 ಪೀರಿಯಡ್ ಎಲ್ಲ ಆದರೆ ಸ್ವಲ್ಪ ಬೇಗ ಬಿಡ್ತಾರೆ. ಇವತ್ತು ಸರಿ ಆಯಿತು, ನಾವು ಹೊರಡುದು ಕೂಡ ಅವಳು ಅಲ್ಲಿಂದ ಕಾಲ್ ಮಾಡುದು. ಈಗ ಅದಕ್ಕೆ ನಾನು ತಿಂತಾ ಇದ್ದೇನೆ, ಅವಳಿಗೆ ಈಗ ವೇಟ್ ಮಾಡುದು ನಾವು. ಈಗ ಬರ್ತಾ ಇದ್ದಾಳೆ, ಒಂದು 2 ಪೀರಿಯಡ್ ಆಗಿ ಮುಗಿಸಿ ನಮ್ಮ ಜೊತೆ ಬರ್ತಾಳೆ ಅವಳು ಕೂಡ. ಸ್ವಲ್ಪ ಮನೆಗೆಲ್ಲ ಥಿಂಗ್ಸ್ ಕೂಡ ಬೇಕು. ಮತ್ತೆ ಮತ್ತೆ ಎಂತ ಬೇರೆ ಬೇರೆ ಎಲ್ಲಿ ಹೋಗ್ಲಿಕ್ಕೆ ಉಂಟು?
ಬೇರೆ ಮತ್ತೆ ಊಟ ಮಾಡಲಿಕ್ಕೆ.
ಬೇರೆ ಹೋಗುವಾಗಲೇ ಈಗ ಮಧ್ಯಾಹ್ನ ಆಗ್ಬೋದು. ಥಿಂಗ್ಸ್
ನೀನು ಗಟ್ಟಿ ತಿಂತ ಇದೆಯಲ್ಲ, ನನಗಿಲ್ಲ.
ಅಂತ ತಿಂದದಲ್ಲ.
ಇಲ್ಲ, ತಿನ್ನಲಿಲ್ಲ.
ಹಾಗೆ ಇದು ಕೇಕ್ ನನ್ನ ಅಣ್ಣನಿಗೆ ಸಹ ತುಂಬ ಇಷ್ಟ ಆಯಿತು. ನಿನ್ನೆ ಬಂದಿದ್ದ ಅವನು ಮತ್ತು ಅವನ ಫ್ರೆಂಡ್. ನಾನು ವಿಡಿಯೋ ಮಾಡಬೇಕಂತ
ಯಾಕೆ ವಿಡಿಯೋ ಮಾಡಲಿಲ್ಲ? ಯಾಕೆ ಮತ್ತೆ ವಿಡಿಯೋ ಮಾಡಲಿಲ್ಲ?
ಅದು ನೆನಪೇ ಬರಲಿಲ್ಲ. ಯಾಕೆ ಗೊತ್ತುಂಟಾ, ನಾವು ಎಡಿಟಿಂಗಲ್ಲಿ ಇದ್ದೆವು ನಾನು ಮತ್ತು ಸ್ವೀಟಿ. ಅವರು ಸಡನ್ನ ಬಂದರು. ಸಡನ್ನ ಬಂದಾಗ ನಮ್ಮದು ಮೊಬೈಲಲ್ಲಿ ಬ್ಯಾಟ್ರಿ ಕೂಡ ಲೋ ಇತ್ತು, ಆಗಲಿಲ್ಲ ಮಾಡಲಿಕ್ಕೆ. ಅವರು ಅಂದರೆ ಶಬರಿಮಲೆಗೆ ಹೋಗಿದ್ರು ನನ್ನ ಅಣ್ಣ, ಹಾಗೆ ಪ್ರಸಾದ ಹಿಡ್ಕೊಂಡು ಬಂದದ್ದು ಅವರು.
ಅದೇ ಬ್ಯಾಟ್ರಿ ಲೋ ಇತ್ತು. ಮತ್ತು ಅವಳು ಸಹ, ಮಗಳು ಸಹ ಬ್ಯಾಟ್ರಿ ಲೋ, ವೀಡಿಯೋ ಮಾಡಲಿಲ್ಲ. ವೀಡಿಯೋ ಮಾಡುವವರು ನೀವು ನೋಡಿದ್ದೀರಿ. ನನ್ನ ಅಣ್ಣನನ್ನು ಲಾಸ್ಟ್ ಟೈಮ್ ಒಮ್ಮೆ ಶಬರಿಮಲೆಗೆ ಹೋದಾಗ ರೀಲ್ಸ್ ಕೂಡ ಮಾಡಿದ್ದೇವೆ, ವೀಡಿಯೋ ಕೂಡ ಹಾಕಿದ್ದೇವೆ, ನೋಡಿದ್ದೀರಿ ನೀವು ಅವನನ್ನು. ನಿನ್ನೆ ಬಂದಿದ್ದೆ, ನಿನ್ನೆ ನೈಟ್ ಬಂದದ್ದು. ಹಾಗೆ ಈ ಕೇಕ್ ಎಲ್ಲ ಇಟ್ಟದ್ದು ಅವರಿಗೆ. ಅವ್ರಿಗೆ ತುಂಬ ಇಷ್ಟ ಆಯಿತು ರೀ ಕೇಕು.
ಕೊಚ್ಚಿನ್ ಬೇಕರಿ ಸ್ವೀಟ್ಸ್ ಎಲ್ಲ ಹಾಗೆ ಒಳ್ಳೆ ಇರ್ತದೆ.
ನೀವೆಲ್ಲ ಹೋದ್ರೆ ಫ್ರೆಂಡ್ಸ್ ನೋಡಿ ತಕೊಳ್ಳಿ ಇಂಥದ್ದು ಆಯಿತಾ. ಟೀ ಕೇಕ್ ಅಂತ ಬರೀತಾರೆ.
ತೆಗೆದು ತೋರಿಸೊಂದು.
ಹೀಗೆ ನೋಡಿ, ಹೀಗೆ ಇರ್ತದೆ, ತುಂಬ ಟೇಸ್ಟ್ ಉಂಟು ಮಾತ್ರ. ನೋಡಿ ಹೀಗಿರ್ತದೆ ನೋಡಿ. ಆದರೂ ಇಲ್ಲಿದೊಂದು ಟೇಸ್ಟ್ ಉಂಟಲ್ಲ, ಅದೊಂಥರ ಆಸಮ್ ಆಗಿದೆ. ಅದು ಖುಷಿ ಆಗ್ತದೆ ತಿನ್ನಲಿಕ್ಕೆ ಕೂಡ.
ಹೌದಾ?
ಬೇಕಾ ನಿಮಗೆ? ಹಾಗೆ ಅವಳು ಬರೋ ತನಕ ಟೈಮ್ ಪಾಸ್ ಮಾಡೋದು. ಒಂದು ಕಡೆ ನನ್ನ ಹಸಿವು ಕೂಡ ಎಂತ ಹೇಳುದು,
ನೀಗ್ತದೆ.
ಹಸಿವು ಕೂಡ ನೀಗಿಸಿದ ಹಾಗೆ ಆಗ್ತದೆ. ಅದೊಂದು ಒಳ್ಳೆ ವರ್ಡ್ ಕನ್ನಡದ್ದು. ನನಗೆ ಹೆಚ್ಚಿನವರು ನೀವು ಎಂತ ಮೇಡಮ್ ಕನ್ನಡದ ಪಂಡಿತರ ಅಂತ ಕೇಳ್ತಾರೆ. ಯಾಕೆ ಹೇಳಿದರೆ ಫೇಸ್ಬುಕ್ಕಲ್ಲಿ ಫೋಟೋ ಹಾಕಿ ಪೋಸ್ಟ್ ಕೊಡ್ತೇನಲ್ಲ ನಾನು, ಕೆಲವು ಕವನಗಳನ್ನೆಲ್ಲ ಬರಿತೇನೆ. ಹಾಗೆ ಮೇಡಮ್ ನೀವು ಒಳ್ಳೆ ಪಂಡಿತರು ಕಮೆಂಟ್ಸ್ ಎಲ್ಲ ಬರ್ತದೆ. ಹಾಗೆ ಹಾಗೆ ಅವಳು ಬರೋ ತನಕ ತಿನ್ನುವ ಅಂತ
ಟೈಮ್ ಪಾಸ್ ಮಾಡೋದಾ?
ಹಸಿವನ್ನು ನೀಗಿಸುದು ಕರೆಕ್ಟ್ ಅಲ್ಲ, ಒಳ್ಳೆ ಪದ ಅದೆಲ್ಲ. ಮತ್ತೊಂದು ಲಾಸ್ಟ್ ಟೈಮಲ್ಲಿ ಕೂಡ ನಂದು ವ್ಲಾಗಿಗೆ ಒಬ್ಬರು ಕಮೆಂಟ್ ಹಾಕಿತ್ತು, ಮೇಡಮ್ ಅಡ್ರೆಸ್ ಕೊಡಿ ಅಂತ ಕೇಳಿದರು, ಕೊಚ್ಚಿನ್ ಬೇಕರಿದು ಅಡ್ರೆಸ್. ಹಾಗೆ ಅದರ ಅಡ್ರೆಸ್ ಹಾಕಿದ್ದೀನಿ, ಮತ್ತು ಡಿಸ್ಕ್ರಿಪ್ಷನಲ್ಲೆಲ್ಲ ನೋಡ್ಬೋದು ನೀವು. ಅಲ್ಲಿದ್ದು ಮ್ಯಾನೇಜರ್ ಹೇಳಿದರು ನಮ್ಮ ಹತ್ರ, ನಿಮ್ಮ ಸಬ್ಸ್ಕ್ರೈಬರ್ ಬಂದಿದ್ರು ಮೇಡಮ್, ಡಿಸ್ಕೌಂಟ್ ಮಾಡಿದ್ದೇವೆ ಅಂತೇಳಿ. ಇರಲಿ, ಡಿಸ್ಕೌಂಟ್ ಎಲ್ಲ ಮಾಡ್ತಾರೆ. ಮೊನ್ನೆ ಒಂದು ಮನೆ ಒಕ್ಕಲಿದು ನಮ್ಮದೇ ಮನೆ, ಅದು ನಮ್ಮದೇ ಮನೆ ಅಂತ ತಿಳ್ಕೊಳ್ಳಿ, ನಮ್ಮದೇ ಮನೆ. ಕಾಂಟ್ರಾಕ್ಟರ್ ನಂಬರ್ ಕೇಳಿದರು, ಅದನ್ನು ಕೂಡ ಹಾಕಿದ್ದೇನೆ ನಂಬರ್. ಓಕೆ, ಇನ್ನು ಇವಳು ಬರೋ ತನಕ ವೇಟ್ ಮಾಡುದು ನಾವು.
ನಾವು ಮತ್ತೆ ಬೆಳಿಗ್ಗೆ ಒಂದು ತಿಂಡಿ ಅಂದರೆ ಮತ್ತೆ ಮಧ್ಯಾಹ್ನ ಊಟ ಮಾಡೋದು, ಎಡೆಯಲ್ಲಿ ಯಾವುದು ತಿನ್ನುವುದಿಲ್ಲ ಅಷ್ಟೇ. ಅದಕ್ಕೆ ನಾವು ತಿನ್ನುವುದಿಲ್ಲ. ಮಿಸಸ್ ಮಾತ್ರ ತಿಂದು ಹಸಿವೆ ಆಗ್ತದೆ ಅಂತ ತಗೊಂಡು. ಇನ್ನು ಅಲ್ಲಿ ಹೋಗುವಾಗ ಪರ್ಚೇಸ್ ಮಾಡುವಾಗ ಲೇಟ್ ಆಗ್ತದಲ್ಲ, ಅದಕ್ಕೆ ಈಗಲೇ ಸ್ವಲ್ಪ ತಯಾರಾಗಿ ಹೋಗುದು. ಈಗ ಹೊಟ್ಟೆ ಸ್ವಲ್ಪ ಇದು ಮಾಡಿ ಆಮೇಲೆ ಊಟ ಮಾಡೋದು. ಎಲ್ಲ ಪರ್ಚೇಸ್ ಆದ ನಮ್ಮೆಲ್ಲ ಕೆಲಸ ಆದ ಮೇಲೆ ಊಟ ಮಾಡೋದು ನಾವು ಯಾವಾಗಲೂ. ಆಯ್ತು, ಇನ್ನು ಹೊರಡುವ. ಸ್ವೀಟಿ ಬರಲಿಕ್ಕೆ ಆಯಿತು.
ಫ್ರೆಂಡ್ಸಿಗೆ ಕೂಡ ಹೋಗ್ಲಿಕ್ಕಿತ್ತು, ನೆಕ್ಸ್ಟ್ ಹೋಗಬೇಕದು.
ಫ್ರೆಂಡ್ಸಿಗೆ ಹೋಗುವ ನೆಕ್ಸ್ಟ್ 15 30 ತಿಂಗಳು
ಯಾಕೆ ಹೇಳಿದರೆ ಅಲ್ಲಿಂದ ನಮಗೆ ಕಾಲ್ ಬಂದಿದೆ,
ಬರುವ ತಿಂಗಳಲ್ಲಿ ಹೋಗುವ.
ಬನ್ನಿ ಸರ್ ಅಂತೇಳಿ. ಹಾಗೆ ಹೋಗಲಿಕ್ಕೆ ಉಂಟು ಅಲ್ಲಿ ಕೂಡ. ಮತ್ತು ಈಗ ಇವತ್ತು ವೆದರೆಲ್ಲ ಸ್ವಲ್ಪ ಚಳಿ ಉಂಟು, ಸ್ವಲ್ಪ ಲೈಟಲ್ಲಿ. ನಿಮ್ಮ ಊರಲ್ಲೆಲ್ಲ ಹೇಗೆ ಉಂಟು ವೆದರ್ ತಿಳಿಸಿ. ಎಂತ ನೋಡುದು ನೀವು ಮೊಬೈಲಲ್ಲಿ? ಮಗಳಿಗೆ ಕಾಲ್ ಮಾಡಿ ಆಯಿತಾ?
ಕಾಲ್ ಮಾಡೋದು ಈಗ ವಾಪಸ್ಸು.
ನಮ್ಮ ಜೊತೆ ಬರ್ತಾಳೆ, ಮಧ್ಯಾಹ್ನ ಒಂದು ಭರ್ಜರಿ ಊಟ ಆಗ್ತದಲ್ಲ ಮಮ್ಮಿ ಡ್ಯಾಡಿ ಜೊತೆ.
ಆಯ್ತು. ಹ್ಞೂ, ಹಾಂ, ಎಲ್ಲಿದ್ದಿ? ಬಂದ್ಯಾ? ಹಾಂ, 2 ನಿಮಿಷ, ಇನ್ನು 2 ನಿಮಿಷ ಬರ್ತಾಳಂತೆ. ಓಕೆ, ನಾವಿನ್ನು ಬಂದ್ ಮಾಡುವ ಮನೆಯೆಲ್ಲ.
ಹ್ಞೂ
ಬೀಗ ಹಾಕುವ.
ಓಕೆ.
ನೋಡಿ, ಮಗಳು ಬಂದು ಇಲ್ಲಿದ್ದಾಳೆ.
ಈಗ ನೋಡಿ, ನಾವೆಲ್ಲ ಪರ್ಚೇಸ್ ಎಲ್ಲ ಆಯಿತು. ಪರ್ಚೇಸ್ ಎಲ್ಲ ಆಗಿ ಈಗ ಬಂದಿದ್ದೇವೆ ಊಟಕ್ಕೆ. ಊಟ ಮಾಡಿ ಹೋಗುವ ಅಂತ ಮಗಳು ಹೇಳಿದ್ದು, ಅವಳಿಗೆ ಕುಲ್ಚ ಬೇಕಂತೆ. ಎಂತ ಕುಲ್ಚ? ಕುಲ್ಚ ಮತ್ತು ಬಟರ್
ಬಟರ್ ಕುಲ್ಚಾ ಮತ್ತು ಬಟರ್ ಚಿಕನ್.
ಬಟರ್ ಚಿಕನ್ ಮತ್ತು ಕುಲ್ಚ. ಹಾಗೆ ನಮ್ಮ ಫೇವರೇಟ್ ಫುಡ್ಡು ನಮ್ಮ ಮಿಸ್ಸಸ್ ಬಿರಿಯಾನಿ. ಹಾಗೆ ಬಿರಿಯಾನಿಗೆ ಆರ್ಡರ್ ಮಾಡಿದ್ದೇವೆ ನಾವು. ಯಾವುದಾದ್ರು ಆರ್ಡರ್ ಮಾಡಿ, ನಾವು ಮಾಡಿದ್ದು ಪುಂಡಿ ಮತ್ತು ಮರಳಿ ಸುಕ್ಕ, ಅದನ್ನು ಆರ್ಡರ್ ಮಾಡಿದ್ದೇವೆ.
ಮರವಾಯಿ ಸುಕ್ಕ.
ಹಾಗೆ ಬರ್ತಾ ಉಂಟು ಈಗ. ಬಂದ ಕೂಡಲೇ ಒಂದೊಂದು ಐಟಮ್ ತೋರಿಸ್ತೇವೆ. Okay, done.
ಇದು ಎಗ್ ಮಂಚೂರಿಯನ್ ಹಾಗೂ ಬಟರ್ ಚಿಕನ್, ಇದಕ್ಕೆ ಸೈಡ್ ಡಿಶ್ ಆಗಿ ಇದು ಬಟರ್ ಕುಲ್ಚಾ ಹಾಗೆ ಇದು ಇದು ಚಿಕನ್ ಬಿರಿಯಾನಿ.
ಕುಲ್ಚ. ಮರಳಿ ಪುಂಡಿ.
ನಾವೀಗ ಬ್ಯಾಟಿಂಗ್ ನೀವೇ
ಈಗ ನೋಡಿ, ಈಗ ಸರಿ ಬ್ಯಾಟಿಂಗ್ ಮಾಡ್ಲಿಕ್ಕೆ ಉಂಟು. ಈಗ ಒಳ್ಳೆ ಬಿರಿಯಾನಿ, ಫುಲ್ ಬಿರಿಯಾನಿ ಇದೆ.
ಹಾಯ್ ಫ್ರೆಂಡ್ಸ್, ಚಿನ್ನದೊಂದು ಗುಡ್ ನ್ಯೂಸ್ ಉಂಟು. ಮೊನ್ನೆ ಅವಳಿಗೊಂದು ಪ್ರೈಸ್ ಬಂದಿದೆ. ಯಾವುದ್ರಲ್ಲಿ ಚಿನ್ನು?
ಕುಕ್ಕಿಂಗ್ ವಿದೌಟ್ ಫೈರಲ್ಲಿ.
ಕುಕ್ಕಿಂಗ್ ವಿತೌಟ್ ಫೈರಲ್ಲಿ ಅವಳಿಗೆ ಪ್ರೈಸ್ ಬಂದಿದೆ. ತುಂಬ ಸಂತೋಷ. ರೀಲ್ಸ್ ಎಲ್ಲ ಮುಗೀತು.
ರೀಲ್ಸ್ ಮುಗೀತು. ವಾಪಸ್ ಒಂದು ಕಾಮಿಡಿ ಸೀನ್, ಕಾಮಿಡಿ ಸೀನ್ ಅಲ್ಲ, ರವಿಚಂದ್ರನ್ ಒಂದು ಡೈಲಾಗ್ಸ್.
ಡೈಲಾಗ್, ಒಂದು ಸೂಪರ್ ಡೈಲಾಗ್.
ರವಿಚಂದ್ರ ಸರ್ ಒಂದು ಡೈಲಾಗ್ ಇತ್ತು, ಅದೆಲ್ಲ ಮಾಡಿದ್ವಿ ಇಬ್ಬರು ಸಹ. ಈಗ ಒಂದೇ ಸ್ಪಾಟಲ್ಲೆಲ್ಲ ಟಪ್ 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 ಎಲ್ಲ ಫಿನಿಶ್ ಆಯ್ತು ಈಗ.
ನಮ್ಮ ಫ್ಯಾಮಿಲಿ ಇರೋಲ್ಲ ರವಿಚಂದ್ರನ್, ಹಾಗೆ ಅವರದ್ದೊಂದು ಡೈಲಾಗ್ ಎಲ್ಲ ಮಾಡ್ತಾ ಇರ್ತೇವೆ.
ಹಾಗೆ ನೋಡಿ, ನೆಕ್ಸ್ಟ್
ಹೆಚ್ಚಾಗಿ ನಮಗೆ ಬರ್ತದೆ ಡೈಲಾಗ್ ಮಾಡಲಿಕ್ಕೆಲ್ಲ, ನಮಗೆ ಕೊಡ್ತಾ ಇದ್ದಾರೆ ಡೈಲಾಗ್ ಮಾಡಿ ಅಂತೇಳಿ. ಯಾಕೆ ಹೇಳಿದ್ರೆ ತುಂಬ ಜನತೆ ತುಂಬ ಇಷ್ಟಪಟ್ಟಿದ್ದಾರೆ. ನಮ್ಮ ಕರ್ನಾಟಕ ಜನತೆ ಪ್ರೀತಿಯಿಂದ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಯಾವುದರಲ್ಲಿ ಗೊತ್ತುಂಟ?
ಅದಕ್ಕೆ ನಮಗೆ ಎಲ್ಲ ಡೈಲಾಗನ್ನು ನಮಗೆ ಕೊಡ್ತಾ ಇದ್ದಾರೆ, ನೀವೇ ಮಾಡಿ ದಂಪತಿಗಳು ಅಂತೇಳಿ. ಹಾಗೆ ನಾವೇ ಮಾಡ್ತಿದ್ದೇವೆ.
ಇನ್ಸ್ಟಾಗ್ರಾಮ್ ನಮಗೆ ಕಳಿಸ್ತಿದ್ದಾರೆ, ಇದು ಮಾಡಿ ಅದು ಮಾಡಿ ಅಂತ ತಗೊಂಡು, ಡ್ಯಾನ್ಸ್ ಮಾಡಿ ಡೈಲಾಗ್ಸ್ ಮಾಡಿ ಅಂತ ತಗೊಂಡು. ಹಾಗೆ ಅದು ಕೆಲವು ನಮಗೆ ಯಾವುದನ್ನೆಲ್ಲ ಮಾಡ್ತಾ ಇದ್ದೇವೆ ನಾವು.
ಎಲ್ಲವನ್ನು ಮಾಡ್ತೇವೆ, ಆಗುದನ್ನೆಲ್ಲ ಪ್ರತಿಯೊಂದನ್ನು ಮಾಡ್ತಾ ಇದ್ದೇವೆ ನಾವು.
ಹಾಂ, ಹೌದು.
ಹಾಗೆ ಡೈಲಾಗ್ ಎಲ್ಲ ಮಾಡ್ತಾ ಇದ್ದೇವೆ. ಡೈಲಾಗ್ ನಮಗೆ ಕೊಡ್ತಿದ್ದಾರೆ ಡೈಲಾಗ್ ಎಲ್ಲ ಮಾಡಿ ಅಂತೇಳಿ, ಅದನ್ನೆಲ್ಲ ಮಾಡ್ತಿದ್ದೇವೆ. ಮತ್ತು ಕಾಮಿಡಿಯಾಗೂ ನೀವು ನೋಡ್ತಿದ್ದೀರಲ್ಲ, ಬರ್ತಾ ಉಂಟು.
ಕಾಮಿಡಿ ಎಲ್ಲ ನಮ್ಮ ಫೇಸ್ಬುಕ್ಕಲ್ಲೆಲ್ಲ ನಮ್ಮದು 1 ಮಿಲಿಯನ್ ಹೋಗಿದೆ ಕಾಮಿಡಿ ಎಲ್ಲ.
ತುಂಬ ಒಳ್ಳೆಯ ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದೀರಿ.
ನಾವು
1.9 ಮಿಲಿಯನ್, 2 ಮಿಲಿಯನ್ ತನಕ ಒಂದು ಹೋಯಿತು ಕಾಮಿಡಿ. ಇವತ್ತೇ ನೋಡಿದ್ದು ನಾನು 2 ಮಿಲಿಯನ್ ತನಕ ಹೋಯ್ತು.
ನಮಗೆ ನಮಗೆ ಅದು ವಿಷಯವೇ ಗೊತ್ತಿಲ್ಲ. ನಮಗೆ ಯಾರ್ಯಾರು ಹೇಳಿಕೊಂಡು ನಮಗೆ ವಿಷಯ ಗೊತ್ತಾಯಿತು. ಇಷ್ಟು ಹೋಗಿದೆ, ನೋಡುವಾಗ ಅಷ್ಟು ಹೋಗಿದೆ. ನಮಗೆ ವಿಷಯ ಗೊತ್ತಿಲ್ಲ. ನಾವು ಮಾಡಿ ಹಾಕಿದ್ದೇವೆ ಅಲ್ಲದೆ ನೋಡ್ಲಿಕ್ಕೆ ಹೋಗಲಿಲ್ಲ ಅದನ್ನು. ಅಷ್ಟೇ ಖುಷಿ ಆಗ್ತದೆ ನೋಡುವಾಗ, ಖುಷಿ ಆಯ್ತು, ಇಷ್ಟು ಮಿಲಿಯನ್ ವ್ಯೂಸ್ ಆಯ್ತಲ್ಲ ಅಂತ. ಎಷ್ಟು ಇದು ಸಹ ಎಂತ ಲೈಕ್ಸ್ ಮತ್ತು ತುಂಬ ಕಮೆಂಟ್ಸ್ ಎಲ್ಲ ಬಂದಿದೆ ಅದಕ್ಕೆ.
ಲೈಕ್ಸ್ ಎಲ್ಲ ಬಂಪರ್ ಲೈಕ್ಸ್ ಹೇಳಿ ಒಂದು ಕೆಲವೆಲ್ಲ 12K, 13, 14K ತನಕ ಲೈಕ್ಸ್ ಬಂದಿದೆ.
ಖುಷಿ ಆಗಿದೆ ಅಂತ ಎಲ್ಲ.
ಅಷ್ಟು ಜನತೆಗೆ ಒಳ್ಳೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಾಮಿಡಿ ಕಾಮಿಡಿ ಅಂತ ಹೇಳಿದರೆ ಅದೆಲ್ಲ ಒಂದು ಎಂಟರ್ಟೈನ್ಮೆಂಟ್ ಕೊಡೋದು ಅಷ್ಟೇ. ಮತ್ತು ಮತ್ತೊಂದು ಮಾಡಿದ್ವಿ ನಾವು ಕುಡುಕನ ಇದರಲ್ಲಿ, ಅದೊಂದು ಸೀನ್ ಉಂಟು, ಅದು ಕೂಡ ಜಸ್ಟ್ ಕಾಮಿಡಿ ಅಷ್ಟೇ. ಮತ್ತೆ ಸಂತೋಷ ಅಂತ ಹೇಳಿದರೆ, ಕರ್ನಾಟಕ ಜನತೆ ನಮ್ಮನ್ನು ತುಂಬ ಪ್ರೀತಿ ಕೊಟ್ಟು ಸಪೋರ್ಟ್ ಮಾಡ್ತಿದ್ದೀರಿ, ಅಷ್ಟೇ ಗೌರವ ಕೂಡ ಕೊಡ್ತಿದ್ದೀರಿ, ಅದುವೇ ಸಂತೋಷ ನಮ್ಮ ಫ್ಯಾಮಿಲಿಗೆ. ಆಮೇಲೆ ಬೇರೆ ಏನಿಲ್ಲ.
ಒಳ್ಳೊಳ್ಳೆ ಮುದ್ದು ಮುದ್ದು ಕಮೆಂಟ್ಸ್ಗಳು ಹಾಕ್ತಾ ಇದ್ದಾರೆ. ಆ ಕಮೆಂಟ್ಸ್ ನೋಡುವಾಗ ಖುಷಿ ಆಗ್ತದೆ ನಮಗೆ.
ಅದೇ ಖುಷಿ, ಅದು ಕೂಡ ನಮ್ಮನ್ನು ಉನ್ನತ ಶಿಖರಕ್ಕೆ ಬೆಳೆಸ್ತಾ ಇದ್ದೀರಿ ನೀವೆಲ್ಲ. ಮತ್ತೆ ಏನು ಹೇಳುದು, ಅದೇ ಸಂತೋಷ ನಮಗೆ.
ಮತ್ತೆ ನಮ್ಮ ಚಿನ್ನವನ್ನು ಸಹ ಬಾರಿ ಹೊಗಳ್ತಾ ಇದ್ದಾರೆ.
ಮತ್ತೆ
ಇಲ್ಲಿ ನೋಡಿ, ಚಿನ್ನು ನೋಡಿ.
ಚಿನ್ನನು ಕೂಡ ಚಿನ್ನುವಿನ ಕಾಮಿಡಿ ಸೂಪರ್ ಆಗ್ತದಂತೆ, ಸ್ವೀಟಿದು ಕೂಡ ಹಾಗೆ. ಅವಳು ಬ್ಯುಸಿ ಇದ್ಲು, ಡ್ಯಾನ್ಸ್ ಮಾಡಿ ಸುಸ್ತಾಗಿದ್ದಾಳೆ.
ಅವಳು ಫುಲ್ ಬಿಸಿ, ಡ್ಯಾನ್ಸ್ ಸುಸ್ತಾಗಿದ್ದಾಳೆ.
ಮತ್ತೆ ಮೊನ್ನೆ ಮದುವೆಗೆ ನಾನು ಹೇಳಿದೆ ಮ್ಯಾರೇಜ್ ಇದೆಲ್ಲ ಕಂಟೆಂಟ್ ವಿಡಿಯೋ ಬರ್ತದಂತೆ. ಸೊ ಮೊನ್ನೆ ನಾನು ಮತ್ತೆ ಇವರೊಂದು ಮ್ಯಾರೇಜಿಗೆ ಹೋಗಿದ್ದೆವು, ವಿಡಿಯೋ ಮಾಡಲೇ ಇಲ್ಲ. ಯಾಕೆ ಗೊತ್ತುಂಟಾ? ವಿಡಿಯೋ ಮಾಡಲಿ ಅಂದರೆ ಸ್ವೀಟಿಗೆ ಎಕ್ಸಾಮ್, ಅವಳು ಹೋಗಿದ್ಲು ಎಕ್ಸಾಮಿಗೆ, ಮತ್ತು ಚಿನ್ನು ಕ್ಲಾಸಿಗೆ ಹೋಗಿದ್ಲು. ಮಕ್ಕಳನ್ನು ನಾವು ರಜೆ ಹಾಕಿಸುವುದಿಲ್ಲ, ಹಾಗೆಯೇ ನಾವಿಬ್ಬರು ಒಂದು ಮ್ಯಾರೇಜ್ ಫಂಕ್ಷನ್ಗೆ ಅಟೆಂಡ್ ಆಗಿದ್ದೆವು. ಸೊ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇಲ್ಲಿಂದ ಹೊರಡುವಾಗಲೇ ನಾವು 12 ಗಂಟೆ ಕಳೆದಿದೆ, ಮೇ ಬಿ ಅದೇ 12 ಗಂಟೆ ಆಗಿದೆ. ಆಮೇಲೆ ವಿಡಿಯೋ ಎಂತ ಮಾಡೋದು, ವಿಶ್ ಮಾಡಿದ್ದು, ಊಟ ಮಾಡೋದು, ಬಂದದ್ದು ಅಷ್ಟೇ. ಅದೆಲ್ಲ ವಿಡಿಯೋ ಮಾಡಲಿಕ್ಕೆ ಯಾಕೆ ಇಲ್ಲಿ ಮನೆಗೆ ಕೂಡ ಬೇಗ ಬರಬೇಕಲ್ಲ ಮಕ್ಕಳಿರುವಾಗ, ಎಕ್ಸಾಮ್ ಎಲ್ಲ ಇರುವಾಗ ಮಕ್ಕಳದ್ದು ನೋಡಬೇಕಾಗ್ತದೆ. ಹಾಗೆ ವಿಡಿಯೋ ಎಲ್ಲ ಮಾಡಲಿಲ್ಲ ನಾವು ಅಷ್ಟೇ. ಮತ್ತೆ
ವಿಡಿಯೋ ಮಾಡುವವರು, ನಮ್ಮ ವಿಡಿಯೋ ಮಾಡೋರು ಯಾರಿಲ್ಲ ಇದ್ದು, ಅದಕ್ಕೋಸ್ಕರ. ಇಲ್ಲ ಮಕ್ಕಳು ಯಾವ ವಿಡಿಯೋ ಮಾಡೋದು ನಮ್ಮದು. ಆ ಟೈಮಲ್ಲಿ ಮಕ್ಕಳಿಲ್ಲಲ್ಲ, ಹಾಗೆ ವಿಡಿಯೋ ಮಾಡಲಿಕ್ಕೆ, ನಮ್ಮ ವಿಡಿಯೋ ಮಾಡಲಿಕ್ಕೆ ಯಾರಿಲ್ಲ ಇದ್ದು, ಹಾಗೆ ವಿಡಿಯೋ ಮಾಡಲಿಲ್ಲ.
ಹೆಚ್ಚಾಗಿ
ವಿಶ್ ಮಾಡಿಕೊಂಡು ಊಟ ಮಾಡಿಕೊಂಡು ಬಂದೆವು.
ಬೇಗ ಬಂದಿದ್ದೇವೆ ನಾವು, ಮನೆಗೆ ಬಂದು ಮುಟ್ಟಬೇಕಲ್ಲ, ಟೈಮಿಗೆ
ಮತ್ತೆ ಸ್ವೀಟಿ ಸಹ ಮಧ್ಯಾಹ್ನ 2 ಗಂಟೆಗೆ ಬರ್ತಾಳೆ, ಅಷ್ಟೊತ್ತಿಗೆ ನಾವು ಇಲ್ಲಿ ಮುಟ್ಟಬೇಕು.
ಹಾಗೆ ಅವಳು ಸಹ ಬೇಗ ಬರ್ತಾಳಲ್ಲ, ಹಾಗೆ ನಾವು ಬೇಗ ಹೋಗಿ ಬೇಗ ಬಂದಿದ್ದೇವೆ.
ಹಾಗೆ ಹಾಗೆ ಬೇಗ ಹೋಗಿ ಬೇಗ ಬಂದೆವು.
ಹಾಗೆ ಅದೆಲ್ಲ ಕೆಲವೆಲ್ಲ ನಾನು ಅದೆಲ್ಲ ವಿಡಿಯೋ ಬರಲಿಕ್ಕಿಲ್ಲ, ಮ್ಯಾರೇಜ್ ಫಂಕ್ಷನ್ ಇದೆಲ್ಲ ವಿಡಿಯೋ ಮಾಡಲಿಲ್ಲ. ಹೋದದ್ದು ಬಂದದ್ದು ಒಂದು ಹೇಳಿದಕ್ಕೆ ಹೋಗ್ಲೇಬೇಕಲ್ಲ, ಹೋಗಿ ಬಂದಿದ್ದೇವೆ, ವಿಶ್ ಮಾಡಿ ಬಂದಿದ್ದೇವೆ. ಹಾಗೆ ಹಾಯ್ ಫ್ರೆಂಡ್ಸ್, ತಾವೆಲ್ಲರೂ ಹೇಗಿದ್ದೀರಿ?
ಹಾಯ್ ಫ್ರೆಂಡ್ಸ್,
ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ನಮ್ಮ YouTube Muddu Samsara Vlogs 10K+ subscribers ಆದ್ರು ನಮ್ಗೆ.
ಯಾಹೂ!
ನಮ್ಗೆಲ್ಲರಿಗೂ ಕೂಡ ತುಂಬಾ ಸಂತೋಷ. ಹಾಗೂ ನಮ್ಮ ಇನ್ಸ್ಟಾಗ್ರಾಮ್ ಕೂಡ 22+ K ಆದ್ರು, ಫೇಸ್ಬುಕ್ ಕೂಡ ಅಷ್ಟೇ 34K+ ಆಯ್ತು. ತುಂಬಾ ಸಂತೋಷ ನಮ್ಗೆಲ್ಲರಿಗೂ ಕೂಡ. ನಿಮ್ಮೆಲ್ಲರ ಪ್ರೀತಿ, ಗೌರವ ಹಾಗೂ ಸಪೋರ್ಟ್, ತುಂಬಾ ಪ್ರೀತಿ ತೋರಿಸ್ತೀರಿ, ನಮ್ಗೆ ಕೂಡ ತುಂಬಾ ಸಂತೋಷ. ನಿಮ್ಮೆಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡ್ಲಿ ಅಂತ ತುಂಬಾ ಹೃದಯದಿಂದ ಬಯಸ್ತೇವೆ ನಾವು. ಅಷ್ಟೇ ಅಲ್ಲ ಫ್ರೆಂಡ್ಸ್, ಅದ್ರ ಜೊತೆ ಇನ್ನೊಂದು ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಸುವರ್ಣ ಟಿವಿಯಿಂದ ಕೂಡ ಒಳ್ಳೆ ಆಪರ್ಚುನಿಟಿ ಬಂದಿದೆ, ಜೀ ಕನ್ನಡದಿಂದಲೂ ಕೂಡ ಒಳ್ಳೆ ಆಪರ್ಚುನಿಟಿ ಬಂದಿದೆ. ಈಗ ನಾವು ಮನೆಯಲ್ಲಿ ಕೂತು ಒಂದು ಡಿಸ್ಕಸ್ ಮಾಡ್ತಾ ಇದ್ದೇವೆ ಇದ್ರ ಬಗ್ಗೆ ಏನ್ ಮಾಡುದು ಅಂತೇಳಿ. ಯಾಕೆ ಹೇಳಿದ್ರೆ ಹಸ್ಬೆಂಡಿಗೆ ಜಾಬ್ ಉಂಟು, ಅವರು ಪೊಲೀಸ್ ಆಫೀಸರ್ ಅಲ್ವಾ, ಹಾಗೆ ಕಷ್ಟ ಆಗ್ತದೆ. ಆಮೇಲೆ ಮಕ್ಕಳ ಎಜುಕೇಶನ್ ಕೂಡ ನೋಡ್ಬೇಕಾಗ್ತದೆ.
ನನ್ನ ದೊಡ್ಡ ಮಗಳು ಡಾಕ್ಟರ್ ಕಲಿತಿದ್ದಾಳೆ, ಸಣ್ಣವಳು ಮತ್ತೆ ನೈನ್ತ್ ಅಲ್ಲಿ. ಹಾಗೆ ಅವರ ಎಜುಕೇಶನ್ ಸಹ ನಾವು ವ್ಯಾಲ್ಯೂ ಕೊಡ್ಬೇಕಲ್ಲ, ಅದು ನಮ್ಮ ಜಾಬಿನ ಸಹ.
ಸೊ ಫ್ರೆಂಡ್ಸ್, ತುಂಬಾ ಖುಷಿಯಲ್ಲಿದ್ದೇವೆ. ಈ ಖುಷಿಗೆ ನಿಮ್ಮ ಪ್ರೀತಿ, ಸಹಕಾರ ಹಾಗೂ ತುಂಬಾ ಗೌರವ ಕೂಡ ಕೊಡ್ತೀರಿ ಫ್ಯಾಮಿಲಿಗೆ, ಅದುವೇ ತುಂಬಾ ಖುಷಿ ಅಂತ ಹೇಳುದು. ಹಾಗೇನೆ ನಮ್ಮಲ್ಲಿರುವ ಪ್ರತಿಭೆಗಳನ್ನು ಗುರುತಿಸಿಕೊಂಡು ತುಂಬಾನೇ ಗೌರವಿಸ್ತೀರಿ, ತುಂಬಾ ಖುಷಿ ಆಗ್ತದೆ.
ಮತ್ತೆ ನಿಮ್ಮ ಮುದ್ದು ಮುದ್ದು ಕಾಮೆಂಟ್ಸ್ ಎಲ್ಲ ನೋಡುವ ಖುಷಿ ಆಗ್ತದೆ. ಅದು ಹಾರ್ಟ್ ಟಚ್ ಆಗ್ತದೆ ಅದು.
ನಮ್ಮ ಸಂತೋಷದಲ್ಲಿ ನೀವೆಲ್ಲರೂ ಕೂಡ ಪಾಲ್ಗೊಂಡು ನಿಮ್ಮ ಫ್ಯಾಮಿಲಿ ಕೂಡ ಖುಷಿ ಖುಷಿಯಾಗಿರಿ. ಓಕೆ, ಬಾಯ್ ಬಾಯ್, ಧನ್ಯವಾದಗಳು.